ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ. ಸಾಹೇಬ್ರೆ, ಸರ್, ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡೋಗಿ ಅವ್ರನ್ನ, ಸರ್, ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡೋಗಿ, ಕರ್ಕೊಂಡೋಗಿ ಹೇಳ್ತೇನೆ ಅವ್ರನ್ನ. ಕರ್ಕೊಂಡೋಗಿ, ಕರ್ಕೊಂಡೋಗಿ ಇಬ್ಬರು ಕರ್ಸ್ಕೊಳ್ಳಿ, ಇಬ್ಬರು ಹೇಳ್ತೇನೆ. ಕರ್ಕೊಂಡೋಗಿ, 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 ಕರ್ಕೊಂಡೋಗಿ. ಸರ್, ವೆಹಿಕಲ್ ಇಲ್ಲ, ಎಲ್ರು ಹಂಗೆ ಮಾಡ್ತೀರಾ? ಕರ್ಕೊಂಡೋಗಿ ಒಳಗೆ ಹಾಕೊಳ್ಳಿಕ್ಕೆ ಅವ್ರಿಗೆ ಕೇಳ್ತೇನೆ, ಕರ್ಕೊಂಡೋಗಿ. ಪರ್ಸನಲ್ ವೆಹಿಕಲ್ ಇಲ್ಲ, ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ. ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನಾನ್ ಬರ್ತೇನೆ, ನಾನ್ ಕಂಪ್ಲೇಂಟರ್, ಅವ್ರನ್ನ ಕರ್ಕೊಂಡೋಗಿ. ಕರ್ಕೊ ಬರ್ತಾ ಇದ್ದಾನೆ. ಬಾರಪ್ಪ, ಫುಲ್ ಹೀರೋ, ಹೀರೋ ನೀನೇ ಅಲ್ವಾ ಹೀರೋ? ಬಾ, ಗ್ರೀನ್ ಶರ್ಟು, ಬಾ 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 ಬಾ. ಪೊಲೀಸ್ ಕಂಪ್ಲೇಂಟು ಬನ್ನಿ. ಇಲ್ಲ ಇಲ್ಲ, ಕರ್ಸ್ಕೊಳ್ಳಿ. ಬರಲ್ಲ ಅವನೆಲ್ಲ, ಇನ್ನೊಬ್ಬ ಎಲ್ಲಿ? ಏ, ಇನ್ನೊಬ್ರಲ್ಲಿ, ಇನ್ನೊಬ್ರಲ್ರಿ ಅವರು? ಇನ್ನೊಬ್ರು, ಇನ್ನೊಬ್ರು ಬರಳೆ, ಇನ್ನೊಬ್ರು ಬರಳೆ. ಇನ್ನೊಬ್ಬ ಓನರ್ ಯಾರೋ ಇದ್ನಲ್ಲ, ಏ ಗಾಡಿ ಅಲ್ಲಲ್ಲಪ್ಪ, ಅವ್ರು ಬರಳೆ ಅವ್ರನ್ನ. ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು? ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ. ನಡ್ರಿ ಸರ್.